ಹಲೋ ಹಾಯ್ ನಮಸ್ಕಾರ. ಅರ್ಲಿ ಮಾರ್ನಿಂಗು ಫೋರ್ ಓ ಕ್ಲಾಕ್ ಎದ್ದಿದ್ದು ನಮ್ಮ ಮನೆಯವರಿಗೆ ಟಿಫಿನ್ ಮಾಡಿಕೊಟ್ಟೆ. ಏನಪ್ಪ ಅಷ್ಟು ಬೇಗ ಎದ್ದು ಟಿಫಿನ್ ಮಾಡಿದ್ದಾರಂತ ಅಂದ್ಕೊಂಡಿದ್ದೀರಾ? ಏನು ಫಸ್ಟ್ ಶಿಫ್ಟ್ ಇದ್ದರೆ ಟಿಫಿನ್ ಮಾಡೋಕ್ಕೆ ಹೇಳ್ತಾರೆ. ನಾನೇ ಬೇಜಾರಾದಾಗೆ ಒಂದೊಂದು ಸರ್ತಿ ಮಾಡಿಕೊಡಲ್ಲ, ಇಲ್ಲಾಂದರೆ ಹಾಗೆ ಹೋಗ್ತಾರೆ. ಇದು ನೈಟು ನಾನು ರೆಡಿ ಮಾಡ್ಕೊಂಡಿದ್ದೆ, ಕಡಲೆ ಬೀಜ ಹುರ್ಕೊಂಡು ಇಟ್ಕೊಂಡಿದ್ದೆ. ಹೆಸ್ರು ಕಾಳು ನೆನೆಸಿದ್ದೆ. ಹೆಸ್ರು ಕಾಳು ದೊಡ್ಡ ಗ್ಲಾಸ್ನಿಂದ ಎರಡು ಗ್ಲಾಸ್ ಹೆಸ್ರು ಕಾಳಿದ್ದರೆ ಒಂದು ಟೀ ಗ್ಲಾಸಷ್ಟು ಅಕ್ಕಿ ಹಾಕಿ ನೆನೆಸಿ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡು ನೆನೆಸಿಟ್ಕೊಂಡಿದ್ದೆ. ಅದು ಆದಮೇಲೆ ಒಂದು ನೈಟ್ ಚೆನ್ನಾಗಿ ಉಬ್ಬಿ ಬರುತ್ತಲ್ಲ ಕಾಳೆಲ್ಲ, ಆವಾಗ ನೈಟಿಗೆ ನಾವು ಅಡುಗೆ ಮಾಡಿ ಊಟ ಮಾಡಿ ಮನ್ಗೋ ಹಾಗೆ ನಾನು ರುಬ್ಬಿ ಇಕ್ಕನಂತ ರುಬ್ಬಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ, ಮೆಣಸು, ಹಸಿಮೆಣ್ಸಿನ್ಕಾಯಿ ಮತ್ತು ಜೀರಿಗೆ, ಹಸಿ ಈರುಳ್ಳಿ ಹಾಕಿ ಸ್ವಲ್ಪ ಶುಂಠಿ ಹಾಕಿ ಎಲ್ಲ ಕಾಳು ಅಕ್ಕಿ ಮಿಕ್ಸ್ ಮಾಡ್ಕೊಂಡಿದ್ದು ರುಬ್ಕೊಂಡು ಇಟ್ಕೊಂಡೆ ನಾನು. ರುಬ್ಕೊಂಡು ಇದಕ್ಕೆ ಮೇನ್ ಇದೆ ಹಸಿ ಶುಂಠಿ, ಹಸಿ ಈರುಳ್ಳಿ, ಜೀರಿಗೆ, ಮೆಣಸು ಬರುತ್ತಲ್ಲ, ಮೆಣಸು ಚಕ್ಕೆ ಲವಂಗ ಮೆಣಸು ಬರುತ್ತಲ್ಲ, ಆ ಮೆಣಸು ಸ್ವಲ್ಪ ರುಬ್ಬಕ್ಕೆ ಹಾಕ್ಕೋಬೇಕಾಗುತ್ತೆ. ಆವಾಗೇ ಟೇಸ್ಟು ಇದು ಹೆಸ್ರು ಕಾಳು ದೋಸೆ ಮೇನ್ ಅದೇ ಇಂಪಾರ್ಟೆಂಟು. ಅದರಿಂದ ರುಬ್ಬಕ್ಕೆ ಅದು ಅಷ್ಟು ಮಾತ್ರ ಹಾಕಬೇಕಾಗುತ್ತೆ. ಹಾಕಿಲ್ಲ ಅಂದರೆ ಒಂಥರ ಹಸಿ ವಾಸನೆ ಥರ ತಿನ್ನೋಕ್ಕಾಗಲ್ಲ. ನಾನು ಆ ಥರ ಪ್ಲೇನ್ ಯಾವಾಗೂ ಮಾಡಿಲ್ಲ, ಒಂದು ಸರ್ತಿ ಮಾಡಿ ನೋಡಬೇಕು. ಇದೇ ರೆಸಿಪಿ ತೋರಿಸಿದ್ರು ಅವರು, ಹಾಗೆ ನಾನು ಕಂಟಿನ್ಯೂ ಹಾಗೆ ಮಾಡ್ಕೊಂಡಿದ್ದೀನಿ. ನಮ್ಮ ಮನೆ ಪಕ್ಕದವರು ಮಾಡಿ ತೋರಿಸಿದ್ರು. ಅಂದರೆ ಈ ತುಂಬ ವರ್ಷ ಆಯಿತು, ಏನಿಲ್ಲ ಅಂದರೆ ಒಂದು ಐದಾರು ವರ್ಷನೇ ಆಗೋಯಿತು. ನೋಡಿರಿ, ಈ ಥರ ತರಿ ತರಿಯಾಗಿ ನೀಟಾಗಿ ರುಬ್ಕೋಬೇಕು. ನೈಸಾಗಿ ರುಬ್ಬುವಷ್ಟು ಅಷ್ಟು ದೋಸೆ ತೆಳುವಾಗಿ ಬರುತ್ತೆ, ತುಂಬಾ ಟೇಸ್ಟ್ ಬರುತ್ತೆ. ಪ್ಲೇನಾಗಿ ಚಟ್ನಿ ಬೇಡಾದವರು ಹಾಗೆ ತಿನ್ಕೋಬೋದು, ಆ ಥರ ಇರುತ್ತೆ ದೋಸೆ. ತುಂಬಾ ಟೊಮೊಟೊ ಚಟ್ನಿಗೆ, ರೆಡ್ ಚಟ್ನಿಗೆ ತುಂಬಾ ಇಷ್ಟ ಆಗುತ್ತೆ. ರೆಡ್ ರೆಡ್ ಚಟ್ನಿ ಜೊತೆ ತಿಂದರೆ ತುಂಬ ಇಷ್ಟ ಆಗುತ್ತೆ ನನಗೆ ಮಾತ್ರ. ಟೊಮೊಟೊ ಒಣ ಮೆ ಖಾರದ ಪುಡಿ ಅಥವಾ ಒಣ ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಕಡಲೆ ಬೀಜ ಬೆಳ್ಳುಳ್ಳಿ ಎಲ್ಲ ಹಾಕಿ ಗ್ರೈಂಡ್ ಮಾಡಿಕೊಂಡ್ರೆ, ಟೊಮೊಟೊ ಎಲ್ಲ ಹಾಕಿ ಫ್ರೈ ಮಾಡ್ಕೊಂಡು ಚಟ್ನಿ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ. ನಾನು ಮಾಮೂಲಿ ತೆಂಗಿನಕಾಯಿ, ಕಡಲೆ ಬೀಜ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಕೊತ್ತಂಬರಿ, ಕರಿಬೇವು ಹಾಕಿ ಕಡಲೆ ಬೀಜ ಮಿಕ್ಸ್ ಮಾಡಿಕೊಂಡು ಚಟ್ನಿ ಮಾಡ್ಕೊಂಡಿದ್ದೆ ನಾನು. ಹಾಗಾಗಿ ನೈಟು ರುಬ್ಕೊಂಡು ಆದ ತಕ್ಷಣ ನಾನು ಒಂದು ಪಾತ್ರೆಯಲ್ಲಿ ತೆಗೆದ್ಬಿಟ್ಟು ನಾನು ಫ್ರಿಜ್ಜಲ್ಲಿ ಎತ್ತಿಟ್ಟೆ. ಆಚೆ ಬಿಡಬಾರ್ದು, ಅದು ರುಬ್ಬಿದ ತಕ್ಷಣ ಮಾಡಬೇಕಿತ್ತು. ನಾನು ಬೆಳಗಿನ ಜಾವ ಮಾಡಬೇಕಲ್ಲ ಅಂತಂದು ಆವಾಗ ನೈಟು ರುಬ್ಬಿಟ್ಕೊಂಡೆ. ನೋಡಿರಿ, ಇಲ್ಲಿ ಚಟ್ನಿ ರುಬ್ಬಿಟ್ಕೊಂಡಿದ್ದೀನಿ, ಒಗ್ಗರಣೆನೂ ಹಾಕ್ಕೊಂಡಿದ್ದೀನಿ. ನೈಟೇ ರೆಡಿ ಮಾಡಿಕ್ಕಿದ್ರು ನಮ್ಮ ಮನೆಯವರು. ತೆಂಗಿನಕಾಯಿ ಒಡೆದು ಎಲ್ಲ ಪೀಸ್ ಕಟ್ ಮಾಡಿ ಎಲ್ಲ ರೆಡಿ ಮಾಡಿ ಕೊಟ್ಟಿದ್ದರು. ನಾನು ರಾತ್ರಿಯೂ ಕಡಲೆ ಬೀಜ ಹುರ್ಕೊಂಡು ತೆಗೆದಿಟ್ಕೊಂಡಿದ್ದೆ. ಸ್ವಲ್ಪ ಕಡಲೆ ಬೀಜ, ಸ್ವಲ್ಪ ತೆಂಗಿನಕಾಯಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಎಲ್ಲ, ಶುಂಠಿ, ಬೆಳ್ಳುಳ್ಳಿ ಹಾಕಿ ಚಟ್ನಿ ಮಾಡಿಕೊಂಡೆ. ಇಲ್ಲಿ ಉಪ್ಪು ಹಾಕ್ಕೊಂಡು ಅದಕ್ಕೆ ದೋಸೆ ಅದಕ್ಕೆ ಕಲಸ್ಕೊತಾ ಇದ್ದೀನಿ ನಾನು. ತುಂಬಾ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್ ಇದು, ಸಖತ್ತು ಬಾಡಿಗೆ ತಂಪು ಇದು ದೋಸೆ. ಅವಾಗವಾಗ ಹೀಟ್ ಆದಾಗೆ ಇಲ್ಲಾಂದರೆ ಡಿಫ್ರೆಂಟು ಪ್ರೋಟೀನ್ ದೋಸೆನೇ ಅಂತ ಅನ್ಬೋದು. ಹೆಲ್ದಿ ಫುಡ್ಡು ಬ್ರೇಕ್ಫಾಸ್ಟು ಇದು. ವಾರಕ್ಕೊಮ್ಮೆ ಇಲ್ಲಾಂದರೆ ಹದಿನೈದು ದಿನಕ್ಕೊಮ್ಮೆ ಮಾಡ್ಕೊಂಡು ತಿಂದರೂ ಏನು ಇದು ಏನೇನೋ ಮ್ಯಾಗಿ ಪೀಗಿ ಮಾಡೋ ಬದಲು ಈ ಥರ ಡಿಫ್ರೆಂಟಾಗಿ ಮಾಡ್ಕೊಂಡು ತಿಂದರೆ ತುಂಬ ಇಷ್ಟ ಆಗುತ್ತೆ, ಮಕ್ಕಳಿಗೂ ಇಷ್ಟ ಆಗುತ್ತೆ. ಅಂದರೆ ಗ್ರೀನು ಕಾಳು ಕಾಳು ಪ್ಲೇನ್ ದೋಸೆ ತಿನ್ನೋಕ್ಕಿಂತ ಈ ದೋಸೆ ತಿನ್ನೋಕ್ಕೆ ಸ್ವಲ್ಪ ಗ್ರೀನ್ ದೋಸೆನಾ ಅಂತ ಹಿಂಗೆ ಅಂತಾರೆ, ಇಷ್ಟಪಟ್ಟು ತಿಂತಾರೆ. ಹಾಗೆ ನಮ್ಮ ಮನೇಲಿ ಎಲ್ಲ ತಿಂತಾರೆ. ನಮ್ಮಲ್ಲಿ ನಮ್ಮಲ್ಲಿ ಇವ್ರಿಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಾನು ನೋಡಿರಿ ಈ ಥರ ತೆಳುವಾಗಿ ಯಾವ ಥರ ಬೇಕು ಆ ಥರ ದೋಸೆ ಹಾಕ್ಕೊಬೋದು. ಇದು ಹಾಗೆ ಬರುತ್ತೆ ಹೀಗೆ ಬರುತ್ತೆ ಅಂತ ಏನೂ ಇಲ್ಲ, ತುಂಬ ಬೇಗ ಎದ್ದೇಳುತ್ತೆ. ನನಗೆ ಮಾತ್ರ ಸಖತ್ತು ಇಷ್ಟ ಆಗುತ್ತೆ ಫ್ರೆಂಡ್ಸ್ ಇದು. ನೀವು ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ, ಇಷ್ಟ ಆಗುತ್ತೆ ರೆಸಿಪಿ ಇದು ನಿಮಗೆ. ಹಾಗಾಗಿ ನಮ್ಮ ಮನೆಯವರಿಗೆ ದೋಸೆ ಹಾಕಿಕೊಡ್ತಾ ಇದ್ದೀನಿ. ಒಂದು ಕಡೆ ಸ್ನಾನಕ್ಕೆ ಹೋಗಿದ್ರು ಅವರು, ಸ್ನಾನಕ್ಕೆ ಹೋಗಿ ರೆಡಿ ಆಗ್ತಾಯಿದ್ರು. ನಾನೆಲ್ಲ ಹಾಕಿ ಬಾಕ್ಸಿಗೆ ಹಾಕಿಕ್ಕನಂತ ಒಂದು ಕಡೆ ಪ್ಲೇಟಿಗೆ ಹಾಕಿ ಇಡ್ತಾಯಿದ್ದೆ. ಮತ್ತು ಎಲ್ಲ ಹಾಕಿ ಹಾಕಿದ್ದಾದ ತಕ್ಷಣ ಮತ್ತು ನಾನು ಚಟ್ನಿ ಬಾಕ್ಸಿಗೆ ತುಂಬಿಕೊಟ್ಟೆ. ಆಮೇಲೆ ಕೇಳಿದೆ ಎಷ್ಟು ಬೇಕು ದೋಸೆ ಅಂದರೆ, ಬಾಕ್ಸು ಎಷ್ಟು ಹಿಡಿತಾವೋ ಅಷ್ಟು ಹಾಕು ಅಂತಂದರು. ಸರಿ ಆಯಿತು ಅಂದರೆ ಒಂಥರ ಐದಾರಕ್ಕಿಂತ ಜಾಸ್ತಿನೇ ಹಾಕ್ಕೊಟ್ಟಿದ್ದೆ ದೋಸೆ, ಚೆನ್ನಾಗಿತ್ತಂತೆ ಅಂದರು. ನೋಡಿ ಇಲ್ಲಿ ಹಾಕಿ ಪ್ಲೇಟಿಗೆ ಸಪ್ರೇಟ್ ಹಾಕಿಕ್ತಾಯಿದ್ದೀನಿ ನೋಡಿರಿ. ಡಿಫ್ರೆಂಟ್ ಒಂದೇ ಥರ ದೋಸೆ ತಿನ್ನೋ ಬದಲು ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ದೋಸೆ ತಿನ್ಬೋದಲ್ಲ. ನಾನು ತುಂಬ ಕಾಳು ಮಿಕ್ಸ್ ಮಾಡಿ ದೋಸೆ ಮಾಡ್ಕೊಂಡಿದ್ದೀನಿ, ಮಿಲೆಟ್ಸ್ ದೋಸೆ ಮಾಡಿದ್ದೀನಿ. ನೀವು ಯೂಟ್ಯೂಬಲ್ಲಿ ಚೆಕ್ ಮಾಡ್ಬೋದು, ನಾನೆಲ್ಲ ಮಾಡಿ ಹಾಕಿದ್ದೀನಿ ಯೂಟ್ಯೂಬಲ್ಲಿ. ಹಾಗಾಗಿ ನೋಡಿರಿ, ನಮ್ಮ ಮನೆಯವರು ರೆಡಿಯಾಗಿ ಹೋಗ್ತಾಯಿದ್ದಾರೆ, ಬಾಯ್ ಅಂತ ಹೇಳ್ತಾ ಇದ್ದಾರೆ. ಆಯಿತು, ಗೇಟ್ ಕೀ ಬ್ಯಾಗಲ್ಲಿ ಇದ್ದಿಲ್ಲ, ಹಾಗಾಗಿ ಪ್ಯಾಂಟ್ ಜೇಬಲ್ಲಿತ್ತು, ಕೊಡು ಅಂತ ಕೇಳಿದ್ರು, ಹಾಗಾಗಿ ನಾನು ಕೊಟ್ಟೆ. ನೋಡಿರಿ, ಬೆಳಗಿನ ಜಾವ ಎದ್ದರೆ ತುಂಬ ತಂಪಾಗಿ ಗಾಳಿ ಬರ್ತಾಯಿತ್ತು. ಎದ್ದು ನೋಡುವಾಗ ಎಷ್ಟು ಚಂದ ಐತಲ್ಲ, ಎಷ್ಟು ಗಾಳಿ ತಂಪಾಗಿ ಬೀಸ್ತೈತಲ್ಲ.